Gillinata ನನ್ನ ಫ್ರೆಂಡ್ ಅಲ್ವೇ ಅಲ್ಲ. ಇಷ್ಟು ದಿವಸ ಗಿಲ್ಲಿ ಜೊತೆಲ್ಲ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಂಥ ಗಗನ ಅವರು ಈ ರೀತಿಯ ಒಂದು ಮಾತನ್ನು ಹೇಳ್ತಾರೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡೇ ಇರಲಿಲ್ಲ. ಗಿಲ್ಲಿ ಗಗನ ಮದುವೆ ಆಗಬೇಕು, ಒಂದಾಗಬೇಕು, ಜೋಡಿ ಚೆನ್ನಾಗಿದೆ ಅಂತೆಲ್ಲ ಸಾಕಷ್ಟು ಕಮೆಂಟ್ಸ್ ಮಾಡ್ತಿದ್ರಲ್ಲ. ಇದರಿಂದ ತುಂಬಾ ಗಗನ ಅವರಿಗೆ ಬೇಸರ, ಇರಿಟೇಟ್, ಕೋಪವೂ ಕೂಡ ಬಂದಿತ್ತು. ಹಾಗಾಗಿ ಗಿಲ್ಲಿ ನನಗೆ ಫ್ರೆಂಡ್ ಅಲ್ವೇ ಅಲ್ಲ, ನಾವು ಈಗ ಗಿಲ್ಲಿ ಜೊತೆ ಕಾಣಿಸ್ಕೊಳ್ಳೋಕ್ಕೆ ನಾನು ರೆಡಿನೂ ಕೂಡ ಇಲ್ಲ. ಗಿಲ್ಲಿ ಜೊತೆ ಏನಾದರೂ ಪ್ರೋಗ್ರಾಮ್ ಇದೆ ಅಂದರೆ ನಾನೇ ಬೇಡ ಅಂದ್ಬಿಡ್ತೀನಿ ಮೊದಲಿಗೆ. ಸೊ ಅದೆಲ್ಲ ಕಾಂಟ್ರವರ್ಸಿ ನೋಡಿ ನೋಡಿ ನನಗೂ ಕೂಡ ಸಾಕಾಗೋಗಿದೆ ಅಂತ ಗಗನ ಅವರು ಓಪನ್ ರಿಯಾಕ್ಷನನ್ನು ಕೊಟ್ಟಿದ್ದಾರೆ. ಹೌದು, ಗಿಲ್ಲಿ ನನ್ನ ಫ್ರೆಂಡ್ ಅಲ್ವೇ ಅಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಮತ್ತೆ ಮಾತನಾಡ್ತಾನೂ ಕೂಡ ಇಲ್ವಂತೆ. ನಾನು ಸೆಟ್ನಲ್ಲಿಯೇ ಬೇರೆ ಥರ ಇರ್ತೀನಿ, ಆಫ್ ಸ್ಕ್ರೀನೇ ಬೇರೆ ಥರ ಇರ್ತೀನಿ, ಆನ್ ಸ್ಕ್ರೀನೇ ಬೇರೆ ಥರ ಇರ್ತೀನಿ. ನಾನು ಅಷ್ಟಾಗಿ ಕೋ ಕಂಟೆಸ್ಟೆಂಟ್ಸ್ಗಳ ಜೊತೆ ಜಾಸ್ತಿ ಮಾತಾಡೋದಿಲ್ಲ. ಈಗ ತಗೊಳ್ಳಿ, ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ನನ್ನ ಕೋ ಕಂಟೆಸ್ಟೆಂಟ್ Drone prathapa ಜೊತೆ ನಾನು ಮಾತೇ ಆಡೋದಿಲ್ಲ. ಶೂಟಿಂಗ್ ಇದ್ದಂಥ ಟೈಮಲ್ಲಿ ಮಾತ್ರ ಅಷ್ಟೇ ಅಲ್ಲಿರ್ತೀನಿ. ಇನ್ನುಳಿದಂತೆ ನಾನಾಯಿತು, ನನ್ನ ಲೈಫ್ ಆಯಿತು, ನನಗೆ ಏನೇನು ಅನಿಸುತ್ತೋ ಅದನ್ನೆಲ್ಲ ಮಾಡ್ಕೊಂಡು ಹೋಗ್ತೀನಿ. ನಾನು ಮಾತಾಡೋದು ತುಂಬಾ ಕಡಿಮೆ ಅಂತ ಕೂಡ ತಿಳಿಸಿದ್ದಾರೆ. ಮತ್ತು ನಾನು ಜಾಸ್ತಿ ಬೇರೆಯವ್ರಿಗೆಲ್ಲ ಅಡ್ಜಸ್ಟ್ ಆಗೋದಿಲ್ಲ ಅಂತ ಕೂಡ ಗಗನ ಅವರು ತಿಳಿಸಿದ್ದಾರೆ. ಇನ್ನು ತುಂಬ ಜನ ಏನು ಹೇಳ್ತಾರೆ ಅಂದರೆ, ಗಗನ ಅವರಿಗೆ ಸ್ವಲ್ಪ ಫೇಮಸ್ ಆದರೂ ಬೇಡಿಕೆ ಬಂತಲ್ಲ, ಸೊ ಹಾಗಾಗಿ ಅವರಿಗೆ ಜಂಬ ಬಂದ್ಬಿಡುತ್ತೆ ಅನ್ನುವಂಥ ಕೆಲವೊಂದು ಜನ ಮಾತನಾಡ್ಕೋತಿದ್ದಾರೆ. ಒಟ್ಟಾರೆ ಏನೇ ಆಗಲಿ, Drone prathapa ಅವರು ಮತ್ತು ಗಿಲ್ಲಿನಟ ಇಬ್ಬರ ನಡುವೆ ಒಂದು ಸಂಭಾಷಣೆ ಆಗಿರ್ಬೋದು, ಕಾಮಿಡಿ ಭರಿತವಾದ ಸ್ಕಿಟ್ಗಳ ಎಲ್ಲವನ್ನು ಕೂಡ ನೋಡಿರ್ತೀರ. ಗಗನ ನನಗೆ ಬೇಕು ಅಂತ ಗಿಲ್ಲಿ ಹೇಳಿದ್ರೆ, ಇಲ್ಲ ನನಗೆ ಬೇಕು ಅಂತ Drone prathapa ಹೇಳೋರು. ಸೊ ಅದು ಕೂಡ ಬಹಳಷ್ಟು ವೈರಲ್ ಆಗಿತ್ತು. ಇದರಿಂದಾಗಿ ಗಗನ ಅವರು ನನಗೆ ಫ್ರೆಂಡ್ ಅಲ್ವೇ ಅಲ್ಲ ಗಿಲ್ಲಿನಟ, ನನಗೂ ಗಿಲ್ಲಿ ನಟಗೂ ಕೂಡ ಯಾವುದೇ ರೀತಿ ಸಂಬಂಧ ಇಲ್ಲ, ನಾನು ಮಾತೇ ಆಡಿಸೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ.